Pratham, ಇವಾಗ ಬಿಗ್ ಬಾಸ್ ಫಿನಾಲೆಗೆ ಡ್ಯಾನ್ಸ್ ಪ್ರಿಪ್ರೇಷನ್ ಹೆಂಗೆ ನಡೀತಾ ಇದೆ?
ಅಯ್ಯೋ, ನಂಗೆ ಅದೇ ಶಾಕ್ ಆಗಿರೋದು. ನಾನೇ ಯಾಕೆ ಡ್ಯಾನ್ಸಿಗೆ ಬೇಕು ಅಂತ, ಇಲ್ಲ ಇಲ್ಲ ನಿಮ್ಮ ಕಲೆ ಮಾಡಿಸ್ಬೇಕು ಅಂತ ಕಲರ್ ಸರ್ ಹಿಡ್ಕೊಬಿಟ್ಟವ್ರೆ. ಈ ಅನಂತ್ನಾಗ್ ಥರ ಇರೋ ನಮ್ಮನ್ನು ಅಲ್ಲು ಅರ್ಜುನ್ ರೇಂಜ್ಗೆ, ಅಪ್ಪು ರೇಂಜ್ಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಕಲರ್ಸ್ ಅವರು. ಯಾಕೆ ಹಂಗೆ ಮಾಡ್ತಿದ್ದೀರಪ್ಪ ಅರ್ಥ ಆಯ್ತಿಲ್ಲ. ಸೊ ನಾನು ನಟಭಯಂಕರ ಸಾಂಗ್ ಮಾಡೋಣ ಅಂತ ಕೇಳಿದೆ, ಯಾಕೆಂದರೆ ಈಗ ಆಲ್ರೆಡಿ ಕಲರ್ಸ್ ಒಳ್ಳೆ ಪ್ರೈಸ್ಗೆ ಹೋಯ್ತು. ಸೊ ಅದೇ ಅಂತ ಈಗ ಒಂದು ಸರ್ಪ್ರೈಸಿಂಗ್ ಸಾಂಗ್ ಮಾಡ್ತಾಯಿದ್ದೀನಿ ಶಿವಣ್ಣ ಅವ್ರದ್ದು.
ಓಕೆ, ಸೊ ಇನ್ನು ನೀವು ಧ್ರುವ ಸರ್ಜಾ ಅವ್ರಿಗೆ ತುಂಬಾನೇ ಆತ್ಮೀಯರು.
ಡೆಫಿನೆಟ್ಲಿ
ಸೊ ಅವರ ಮಗಳ ನೇಮಿಂಗ್ ಸೆರೆಮನಿಗೆ ಏನು ಗಿಫ್ಟ್ ಕೊಟ್ರಿ?
ಒಂದು ಸಣ್ಣ ಮಾತು, ನಾನು ಕನ್ನಡ ಇಂಡಸ್ಟ್ರಿ ಎಲ್ಲ ಕಲಾವಿದರಿಗೂ ಆಪ್ತ, ಎಲ್ಲರನ್ನೂ ಇಷ್ಟಪಡ್ತೀನಿ. ಮೊದಲನೇದಾಗಿ ಕಲರ್ಸಿಂದ ಬಿಗ್ ಬಾಸ್ ಆಯಿತು, ಸುದೀಪ್ ಸರ್ ಆಪ್ತರು, ಅಪ್ಪು ಸರ್ ಫ್ಯಾಮಿಲಿ ನಾನು ತುಂಬ ಹತ್ರದವನು, ಧ್ರುವ ಅವರು ನಮ್ಮ ಸ್ಟ್ರೆಂತು.
ಸೊ ಇವ್ರಿಗೆ ಪೊಲಿಟಿಷಿಯನ್.
ಇನ್ನೊಂದು ನಿಮಿಷ ಇರಿ ಇನ್ನೊಂದು ಮೀನಾ ತೂಗುದೀಪ್ ಶ್ರೀನಿವಾಸ್ ನನಗೆ ಅತ್ಯಂತ ಆಪ್ತರು. ಇವರೆಲ್ಲರಿಗಿಂತನೂ ಮೀನಾ ತೂಗುದೀಪ್ ಅವರು ಆಪ್ತರು, ಅಷ್ಟು ಖುಷಿಯವರು ಅಂದ್ರೆ ಅಭಿಮಾನ. ಸೊ ಅದನ್ನು ಎಲ್ರಿಗೂ ಆಪ್ತ. ಆದ್ದರಿಂದ ಒಂದು ಅಂತ ಹೇಳ್ಬಿಡಿ, ಎಲ್ಲರೂ ಆಪ್ತರು. ಈಗ ಧ್ರುವ ಅವ್ರ ಮಗು ನಾಮಕರಣ ಆಯಿತು, ಅದ್ರ ಬಗ್ಗೆ ಒಂದು ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಒಂದು ವಿಷಯದಲ್ಲಿ ಎಲ್ಲ ಹೇಳಿಕೆಲ್ಲೂ ಧ್ರುವ ಅವರು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಹನುಮಾನ್ ಅಂತ ಹೇಳ್ತಿರ್ತಾರೆ. ಸೊ ಅದೇ ದಿನ ಅವರ ಮಗುನ ನಾಮಕರಣ ಇಟ್ಕೊಂಡಿದ್ರು. ನನಗೆ ಕೇಳಿದೆ, ಯಾಕೆ ಹೋಗಲ್ವ ಅಯೋಧ್ಯೆ ರಾಮ ಮಂದಿರ ಹಂಗೆ? ಬಹಳ ಚೆನ್ನಾಗಿ ಹೇಳಿದ್ರು. ಅಲ್ಲ ಬ್ರೋ, ನಾನು ರಾಮನ್ ನೋಡೋಕ್ಕೆ ಇನ್ವಿಟೇಷನ್ ಕರ್ಸ್ಕೊಂಡು ಹೋಗ್ಬೇಕಾ? ರಾಮ ದೇವರಲ್ವಾ? ಸೊ ನಾನು ಯಾವಾಗ ಬೇಕಾದ್ರೆ ಭಕ್ತಿಯಿಂದ ಹೋಗ್ತೀನಿ, ದೇವ್ರ ಹತ್ರ ಅವೆಲ್ಲ ಇಲ್ಲ. ಆ ದಿನ ಒಳ್ಳೆ ದಿನ, ಆ ದಿನ ನನ್ನ ಮಕ್ಳಿಗೆ ನಾಮಕರಣ ಮಾಡಬೇಕು ಅಂದಾಗ ಧಾರ್ಮಿಕ ವಿಧಿ ವಿಧಾನದ ಪ್ರಯುಕ್ತ ಈಗ ನೋಡಿ ಹೆಸರುಗಳಿರ್ತಾರೆ, ಅದು ಹೆಸರುಗಳ ಅರ್ಥವೇ ಇರೋಕ್ಕಿಲ್ಲ, ಅದೇನೋ ಹೆಸರು ಇಟ್ಟಿರ್ತಾರೆ. ರುದ್ರಾಕ್ಷಿ ಎಷ್ಟು ಚೆನ್ನಾಗಿದೆ ನೋಡಿ, ಹಯಗ್ರೀವ ಎಷ್ಟು ಅದ್ಭುತವಾಗಿದೆ ಹೆಸರು. ನಮ್ಮ ಸಂಸ್ಕೃತಿ, ನಮ್ಮ ಮಣ್ಣಿನ, ನಮ್ಮ ನೇಟಿವಿಟಿ ಹೆಸರು ಹೇಳುವಂತಹ ಹೆಸರು. ಆ ಒಳ್ಳೆ ದಿನ ಇಟ್ಟಿದ್ದೀವಿ. ನಾನು ರಾಮ ಮಂದಿರಕ್ಕೆ ಇನ್ವಿಟೇಷನ್ ಬೇಡ ಬ್ರೋ, ನನ್ನ ಧರ್ಮ, ನನ್ನ ಆಚರಣೆ, ನನ್ನ ದೇವರು, ನನ್ನ ಸಂಸ್ಕೃತಿ, ಇದನ್ನು ನಾನು ಇದಕ್ಕೆ ಹೋಗ್ತೀನಿ. ನಾನು ಅಯೋಧ್ಯೆಗೆ ಕುಟುಂಬ ಸಮೇತ ಹೋಗಿ ರಾಮನ್ ನೋಡ್ತೀನಿ. ನಾನು ಅದನ್ನ ಇನ್ವಿಟೇಷನ್ ಇಸ್ಕೊಂಡು ಹೋಗಿ ನೋಡಲ್ಲ, ಯಾಕೆಂದರೆ ದೇವ್ರ ಹತ್ರ ಇನ್ವಿಟೇಷನ್ ತೊಗೊಳ್ಳೋಷ್ಟು ದೊಡ್ಡವ್ ನಾನಲ್ಲ ಅಂತ ಧ್ರುವ ಅವ್ರು ಹೇಳಿದ್ರು. ಬಹಳ ಚೆನ್ನಾಗಿ ಹೇಳಿದ್ರು ಅದು.
ಓಕೆ, ಏನು ಗಿಫ್ಟ್ ಕೊಟ್ರಿ ಪ್ರಥಮ್ ನೀವು ಅವ್ರಿಗೆ?
ಅವರು ಸೀಮಂತದಲ್ಲೂ ನಾವಿದ್ವಿ, ಅವ್ರ ಕುಟುಂಬ ಅಂದರೆ ನಮ್ಮ ಕುಟುಂಬ, ಅದು ಎಲ್ಲವೂ ತೋರ್ಪಡಿಕೆಲ್ಲ. ಕೆಲವು ಹೃದಯಕ್ಕೆ ಹತ್ತಿರವಾದ್ದು ಏನು ಕೊಡಬೇಕು, ವಿಶ್ವಾಸದಿಂದ ಏನು ಹೇಳಬೇಕು ಹೇಳಿದ್ದೀವಿ. ಸೊ ನಮಗೆ ಪ್ರೇರಣಾ ಅವರು ಅಂದರೆ ವಿಶೇಷವಾದ ಅಭಿಮಾನ, ಧ್ರುವ ಅವರು ಅಂದರೆ ಅಷ್ಟೇ ಪ್ರೀತಿ, ಅರ್ಜುನ್ ಸರ್ಜಾ ಅವರು ಅಂದರೆ ಅಷ್ಟೇ ಹೆಮ್ಮೆ. ಸೊ ಅವರಿಬ್ಬರು ಮಕ್ಕಳು ನಮಗೆ ಬಹಳ ಖುಷಿ. ಮಕ್ಕಳಿಗೆ ಏನು ಕೊಡ್ಬೋದು ಅದು ಕೊಟ್ಟಿರ್ತೀವಿ ಅಂತ ಅಂದ್ಕೊಳ್ಳಿ.
ಓಕೆ,
ಬಟ್ ನಾನು ಆ ದಿನ ಬೇರೆ ಕೆಲಸದಲ್ಲೂ ಇದ್ದೆ, 2-3 ಇತ್ತು. ಅದೇ ದಿನ ಅಯೋಧ್ಯೆ ರಾಮ ಮಂದಿರ ಇದೆಲ್ಲ ಇತ್ತು. ನಮ್ಮ ಕಡೆಯಿಂದ ಏನು ಬೇಕು ಆ ಮಕ್ಕಳು ನಮ್ಮ ಫ್ಯಾಮಿಲಿ ಥರ ಅವ್ರಿಗೆ ಏನು ಕೊಡಬೇಕು ಅದು ಹೋಗುತ್ತೆ. ಅದು ಬಹಳ ಸರ್ಪ್ರೈಸಿಂಗ್ ಆಗಿರಬೇಕು, ಯಾವುದೇ ಗಿಫ್ಟ್ ಇರಬೇಕು, ಅದು ತೋರ್ಪಡಿಕೆ ಆಗಬಾರ್ದು. ಬಟ್ ಇದಂತೂ ನಿಜ, ನಾನು ಬರೀ ಒಂದಕ್ಕೆ ಮಾತ್ರ ದೇವ್ರ ಹತ್ರ ಇನ್ವಿಟೇಷನ್ ತೊಗೊಂಡು ಹೋಗಲ್ಲ ಪ್ರಥಮ್, ನಾನು ದೇವ್ರನ್ನ ನೋಡ್ಬೇಕಾದ್ರೆ ಒಬ್ಬ ಭಕ್ತನಾಗಿ ಹೋಗ್ತೀನಿ ಅಂತ ಧ್ರುವ ಅವ್ರು ಹೇಳಿದ್ದು. ತುಂಬ ಚೆನ್ನಾಗಿ ಹೇಳಿದ್ರು. ಆ್ಯಂಡ್ ಕಲರ್ಸ್ ಅವ್ರಿಗೆ ನಾನು ಹೇಳೋಂಥದ್ದು, ನಮ್ಮನ್ನು ಅನಂತ್ನಾಗ್ ಥರ ಇರೋ ನಮ್ಮನ್ನು ಅಲ್ಲು ಅರ್ಜುನ್ ರೇಂಜಿಗೆ ಎಕ್ಸ್ಪೆಕ್ಟ್ ಮಾಡಬೇಡಿ, ಅಪ್ಪು ರೇಂಜಿಗೆ ಎಕ್ಸ್ಪೆಕ್ಟ್ ಮಾಡಿ ಪ್ರಥಮ್ ಹಂಗೆ ಡ್ಯಾನ್ಸ್ ಮಾಡ್ಬಿಡ್ತಾನೆ ಅಂತ ಹೇಳ್ಬೇಡಿ. ನೀವು ನನ್ನನ್ನು ನಂಬ್ಕೊಂಡಿರೋದೇ ಫಸ್ಟ್ ಆಫ್ ಆಲ್ ಹೆಂಗೆ ನನ್ನ
ಯಾಕೆ ಪ್ರಥಮ್ ಅಲ್ಲು ಅರ್ಜುನ್ ಥರ ಸ್ವಲ್ಪ ರಿಹರ್ಸಲ್ ಎಲ್ಲ ಮಾಡಿ ಫುಲ್ ಮಾಸ್ ಆಗೆಲ್ಲ ಮಾಡ್ಬೋದಲ್ವಾ?
ನೀವು ಕ್ವಶನ್ ಕೇಳಕ್ಕೆ ಬಂದಿದ್ರು ಇಲ್ಲ ಸಿಕ್ಕಾಕ್ಸಕ್ಕೆ ಬಂದಿದ್ರೋ ಗೊತ್ತಿಲ್ಲ. ನೆಕ್ಸ್ಟ್ ಒಂದು ಡ್ಯಾನ್ಸ್ ಶೋ ಬರ್ತೈತೆ, ಕರೆಕ್ಟು ಪ್ರಥಮ್ ಇಟ್ಕೊಂಡು ಮಾಡಿಬಿಟ್ರೆ ಜನ ನಗ್ತಾರೆ, ಬೇಡ ಅಂದರೆ ನಮ್ಗೆ ಬೇರೆ ಏನೋ ಇರುತ್ತೆ ಎನರ್ಜಿ ನಮ್ಮದು. ನಾವು ಹೆಂಗೆ ಗೊತ್ತಾ, ಈಗ ನೋಡಿ, ನಾವು ರವಿಚಂದ್ರನ್ ಅವ್ರನ್ನ ನೋಡಿ ಬೆಳೆದಿರೋದು. ಈಗ ಒಂದು ಎಕ್ಸಾಂಪಲ್, ನಿಮ್ಗೊಂದು ಎಕ್ಸಾಂಪಲ್ ಕೊಡ್ಲಾ? ಈಗ ರವಿಚಂದ್ರನ್ ಅವ್ರದ್ದು ಮಲ್ಲ ಫಿಲಮ್ ನೋಡಿದ್ದೀರಾ? ಯಾವ ಸಾಂಗ್ ನೆನ್ಪು ಬರುತ್ತೆ ನಿಮಗೆ? ಅಲ್ಲ ಅಲ್ಲ ಅಲ್ಲ, ಮಲ್ಲ ಅಂದಕ್ಕೆ ನಿಮ್ಗೆ ಬೇರೆ ನೆನ್ಪು ಬರುತ್ತೆ, ಬಟ್ ನಮಗೆ ನೆನ್ಪು ಬರೋದು ಕರುನಾಡೆ ಕೈಚ, ಆ ಸಾಂಗ್ ನೆನ್ಪು ಬರುತ್ತೆ. ಈಗ ಅದೇ ಸಾಂಗು ಶಿವಣ್ಣಗೆ ಕೊಟ್ವಿ ಅಂತ ಅನ್ಕೊಳ್ಳಿ, ಅಥವಾ ಧ್ರುವ ಅವ್ರಿಗೆ ಕೊಟ್ವಿ ಅನ್ಕೊಳ್ಳಿ, ಅಥವಾ ಅಪ್ಪು ಸರ್ ಕೊಟ್ಟಿದ್ರೆ ಏನು ಮಾಡ್ತಿರೋ? ಹೆವಿ ಡ್ಯಾನ್ಸ್ ಒಂದು 200 ಜನ ಹಾಕೊಂಡು ಪೈಲ್ಟಿ ಗಿಲ್ಟಿ ಎಲ್ಲ ಹೊಡೆದು ಡ್ಯಾನ್ಸ್ ಎಲ್ಲ ಮಾಡಿ ಇಟ್ಬಿಡೋರು. ಅದೇ ನಮ್ಮ ರವಿ ಸರ್ ಏನು ಮಾಡಿದ್ರು, ಸ್ಕೂಟರ್ ಮೇಲೆ ಕೂತ್ಕೊಂಡು ಕರುನಾಡೆ ಅಂದ್ರೆ ಜ್ವಿಂಕ್ ನಿಂಗೆ ಹೊಂಟವ್ರು, ಕೈ ಚಾಚಿದೆ ನೋಡಿ ಜ್ವಿಂಕ್ ನಿಂಗೆ ತಿರ್ಬಿಟ್ರು. ಬರೀ ಒಂದು ಸ್ಕೂಟ್ರಲ್ಲಿ 2 ಲೀಟ್ರ್ ಪೆಟ್ರೋಲಲ್ಲಿ ಒಂದು ಸಾಂಗ್ ಮುಗಿಸಿದ್ರು. That is Ravichandran sir. ನಾನು ಯಾಕಪ್ಪ 200 ಜನ ಡ್ಯಾನ್ಸರ್ಸ್ ಇಟ್ಕೊಂಡು ಕಷ್ಟಪಡಲಿ? ನಾವು ಶಿವಣ್ಣ ರವಿ ಸರ್ ಥರ, ನಾವ್ಯಾಕೆ ಶಿವಣ್ಣನ ಥರ ಆಗೋಣ? ಬೇಡಮ್ಮ ಶಿವಣ್ಣ ಸರ್, ಬೇಡ ಸರ್, ಈ ವಿಚಾರದಲ್ಲಿ ಬೇಡ ಸರ್. ನಾವ್ಯಾಕೆ ಸರ್ ಇನ್ನೂ ಜನ ಡ್ಯಾನ್ಸರ್ಸ್ ಹಾಕೊಂಡು ಕಷ್ಟಪಡಬೇಕು? ನೋಡಿ ರವಿ ಸರ್ ಟೂ ವೀಲರ್ ಕೂತ್ಕೊಂಡು ಜ್ವಿಂಕ್ ನಿಂಗೆ ಕೈ ನಿಂಗಂದ್ರು ಜ್ವಿಂಕ್ನ 2 ಸಲ ಕೈ ತಿರುಗಿಸಿದ್ರು, ಒಂದು ಸಾಂಗೇ ಮುಗಿಸ್ಬಿಟ್ರು. ಈಗ ಹೇಳಿ, ನಾನು ಯಾಕೆ ಡ್ಯಾನ್ಸ್ ಮಾಡಲಿ? ರವಿ ಸರ್ ಹೆಂಗೆ ಮಾಡಿದ್ರು? ಟೂ ವೀಲರ್ ಕೂತ್ಕೊಂಡು ಜುಯ್ ಈ ಮಣ್ಣಿನ ಕೂಸುನ ಅಂತ 3 ರೌಂಡ್ ಹೊಡೆದ್ಬಿಟ್ಟು ಟುಯ್ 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 ತಿಂಗ್ ಹಿಂಗೆ ತಿರುಗಿದ್ರು, ಸಾಂಗ್ ಮುಗ್ದಾಯ್ತು. ನಮ್ಮ ರವಿ ಸರೇ ಸಾಕು, thank you. ಅದಕ್ಕೆ ನಮ್ಮ ಡ್ಯಾನ್ಸನ್ನು ದೂರ. ಆದರೂ ಈಗ ಇಟ್ಕೊಂಡು ರುಬ್ತವ್ರೆ, ಅದೇನು ಮಾಡ್ತಾರೋ ಗೊತ್ತಿಲ್ಲ.